ಹಲೋ ಫ್ರೆಂಡ್ಸ್, ಇವತ್ತು ರಾಗಿ ಗಂಜಿ ಮಾಡ್ತಾ ಇದ್ದೀನಿ. ಈ ಡೈಲಿ ರೊಟೀನ ನಾವು ರಾಗಿ ಗಂಜಿಯಿಂದ ಶುರು ಮಾಡಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ, ಹೆಲ್ತ್ಗೂ ಕೂಡ ತುಂಬಾ ಒಳ್ಳೇದು ಈ ರಾಗಿ ಮಾಲ್ಟ್ನ ಕುಡಿಯೋದ್ರಿಂದ. ಹಾಗಾದ್ರೆ ಮಾಡೋ ವಿಧಾನ ಹೇಗೆ ಅಂತ ನೋಡೋಣ ಬನ್ನಿ. ಇದಕ್ಕೆ ಹೆಸರು ಕಾಳು ತಗೊಂಡಿದ್ದೀನಿ ಒಂದು ಅರ್ಧ ಕೆಜಿ ಅಷ್ಟು, 1 ಕೆಜಿ ಗೋಧಿ, ಮತ್ತೆ ಇದು ಬಂದು ಸಜ್ಜೆ, ಇದು ಒಂದು ಹಾಫ್ ಕೆಜಿ ಅಷ್ಟು ಸಜ್ಜೆ ಇದೆ. ಇದು 1 ಕೆಜಿ ಅಷ್ಟು ಬಿಳಿ ಜೋಳ ತಗೊಂಡಿದ್ದೀನಿ. 1 ಕೆಜಿ ಕೆಂಪಕ್ಕಿ ತಗೊಂಡಿದ್ದೀನಿ, 1 ಕೆಜಿ ಅಷ್ಟು ಕೆಂಪಕ್ಕಿ. ಮತ್ತೆ ಸೋಯಾಬೀನ್ ಕಾಳು ತಗೊಂಡಿದ್ದೀನಿ. ಹಾಗೆ ಇದು ರಾಜ್ಮಾ ತಗೊಂಡಿದ್ದೀನಿ, ಒಂದು ಅರ್ಧ ಕೆಜಿ ಅಷ್ಟು ರಾಜ್ಮಾ ತಗೊಂಡಿದ್ದೀನಿ. ಮತ್ತೆ ಕಡಲೆಕಾಳು ತಗೊಂಡಿದ್ದೀನಿ, ಒಂದು ಅರ್ಧ ಕೆಜಿ ಅಷ್ಟು ಕಡಲೆಕಾಳು, 1 ಕೆಜಿ ಅಷ್ಟು ಕಪ್ಪು ಕಾಳು ತಗೊಂಡಿದ್ದೀನಿ. ಹಾಗೆ ಒಂದು ಕಾಲು ಕೆಜಿ ಅಷ್ಟು ಹುರುಳಿಕಾಳು ತಗೊಂಡಿದ್ದೀನಿ. ನಂತರ ಬಾದಾಮಿ ತಗೊಂಡಿದ್ದೀನಿ, ಒಂದು ಕಾಲು ಕೆಜಿ ಅಷ್ಟು ಬಾದಾಮಿ. ಮತ್ತೆ ವಾಲ್ನಟ್ ತಗೊಂಡಿದ್ದೀನಿ. ಮತ್ತೆ ಕಿಡ್ನಿ ಬೀನ್ಸ್ ತಗೊಂಡಿದ್ದೀನಿ, ಒಂದು ಅರ್ಧ ಕೆಜಿ ಅಷ್ಟು ಕಿಡ್ನಿ ಬೀನ್ಸ್ ತಗೊಂಡಿದ್ದೀನಿ. ಇದು ಒಂದು 1 ಕೆಜಿ ಇದೆ, ಸಬಕ್ಕಿ 1 ಕೆಜಿ ತಗೊಂಡಿದ್ದೀನಿ. ಮತ್ತೆ ಇದು ಬಾರ್ಲಿ ಅಕ್ಕಿ, ಇದು 1.5 ಕೆಜಿ ಅಷ್ಟಿದೆ. ಮತ್ತೆ ಅಗಸೆ ಬೀಜ ತಗೊಂಡಿದ್ದೀನಿ, ಅಗಸೆ ಬೀಜನೂ ಕೂಡ ಒಂದು ಅರ್ಧ ಕೆಜಿ ಅಷ್ಟಿದೆ. ಮತ್ತೆ ನಾನು ಕಾಬೂಲ್ ಕಡಲೆ ತಗೊಂಡಿದ್ದೀನಿ ಒಂದು ಕಾಲು ಕೆಜಿ ಅಷ್ಟು. ಮತ್ತೆ ತೊಗರಿ ಬೇಳೆ ತಗೊಂಡಿದ್ದೀನಿ ಒಂದು ಅರ್ಧ ಕೆಜಿ. ನಂತರ ಸಿರಿಧಾನ್ಯಗಳನ್ನ ತಗೊಂಡಿದ್ದೀನಿ ಎಲ್ಲ ನಾನು ಪ್ಯಾಕೆಟ್ ತಗೊಂಡಿದ್ದೀನಿ, ಕ್ಲೀನ್ ಪ್ಯಾಕೆಟ್ ಇರುತ್ತಲ್ಲ ಅದನ್ನು ಯೂಸ್ ಮಾಡ್ತಾ ಇದ್ದೀನಿ. ಇದು ಬಂದು ಕೊರಲೆ ಅಂತ ಇದನ್ನು ತಗೊಂಡಿದ್ದೀನಿ, ಇದು ಕೊರಲೆ ರೈಸು. ಮತ್ತೆ ಇದು ಅರ್ಕ ತಗೊಂಡಿದ್ದೀನಿ. ನಂತರ ಸಾಮೆ ಇದು. ಮತ್ತೆ ಇದು ಬಂದು ಊದಲು, ಮತ್ತೆ ಇದು ಬಂದು ಬರಗು. ಮತ್ತೆ ಪಂಪ್ಕಿನ್ ಸೀಡ್ಸ್ ತಗೊಂಡಿದ್ದೀನಿ ಒಂದು 100 ಗ್ರಾಮ್ ಅಷ್ಟು. ನಂತರ ಸನ್ಫ್ಲವರ್ ಸೀಡ್ಸ್ ತಗೊಂಡಿದ್ದೀನಿ ಒಂದು 100 ಗ್ರಾಮ್ ಅಷ್ಟು. ಇವಾಗ ನೋಡಿ ರಾಗಿ ತಗೊಂಡಿದ್ದೀನಿ. ರಾಗಿನ ತೊಳೆದು ಒಣಗಿಸಿ ಮತ್ತೆ ಕ್ಲೀನ್ ಮಾಡಿ ಇಟ್ಟಿದ್ದೀವಿ. ಒಂದು 5 ಕೆಜಿ ಇರ್ಬೋದು ರಾಗಿ. ಇಷ್ಟು ರಾಗಿಗೆ ನಾನು ಅಷ್ಟೆಲ್ಲ ಐಟಮ್ನ ಸೇರಿಸ್ತಾ ಇದ್ದೀನಿ. ಇವಾಗ ಒನ್ ಬೈ ಒನ್ ಹುರ್ಕೊಳ್ಳೋಣ. ನೋಡಿ, ತೊಗರಿಬೇಳೆ ಹಾಕೊಂತ ಇದ್ದೀನಿ ಒಂದು ಅರ್ಧ ಕೆಜಿ ಅಷ್ಟು. ಇದಕ್ಕೆ ನಾನು ಮಣ್ಣಿನ ಪಾತ್ರೆನ ತಗೊಂಡಿದ್ದೀನಿ, ಚೆನ್ನಾಗಿರುತ್ತೆ ಅರೋಮಾ ಅನ್ಬಿಟ್ಟು. ನೀವು ಬೇಕಾದ್ರೆ ಬೇರೆ ಯಾವ ಪಾತ್ರೆಲ್ಲಾದ್ರೂ ಹುರ್ಕೋಬಹುದು. ನೋಡಿ, ಇವಾಗ ತೊಗರಿಬೇಳೆ ಹುರಿದಾಗಿದೆ. ಇವಾಗ ಅದನ್ನ ಒಂದು ಪಾತ್ರೆಗೆ ಹಾಕಿದ್ದೀನಿ. ಇವಾಗ ನಂತರ ಕಾಬೂಲ್ ಕಡಲೆನ ಹುರ್ಕೊಂತಾ ಇದ್ದೀನಿ. ತುಂಬಾ ಸಿಂಪಲ್, ಏನಿಲ್ಲ, ಒಂದೊಂದೇ ಹುರ್ಕೊಂಡು ನಾವು ಸಪ್ರೇಟ್ ಆಗಿ ಪಾತ್ರೆಗೆ ಸೇರ್ಸೋದಷ್ಟೇನೆ. ಇದನ್ನ ಬಗ್ಗಿಸ್ತಾ ಇದೀನಿ ಕಾಬೂಲ್ ಕಡಲೆ. ಇವಾಗ ಉದ್ದಿನ ಕಾಳು ಹಾಕ್ತಾ ಇದೀನಿ ನೋಡಿ, ಇದು ತುಂಬಾನೇ ಒಳ್ಳೇದು ಆರೋಗ್ಯಕ್ಕೆ ಉದ್ದಿನ ಕಾಳು. ಈ ಉದ್ದಿನ ಮುದ್ದೆ ಅಂತೆಲ್ಲ ಮಾಡ್ತಾರೆ, ತುಂಬಾನೇ ಶಕ್ತಿ, ಸೊಂಟಕ್ಕೆಲ್ಲ ತುಂಬಾ ಒಳ್ಳೇದು ಇದು, ಬಲ ಅಂತ ಹೇಳ್ತಾರೆ. ಇದನ್ನು ಕೂಡ ಅಷ್ಟೇನೆ ಚೆನ್ನಾಗಿ ಇದನ್ನ ಸೀಸ್ತಾ ಇರೋ ತರ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇವಾಗ ನೋಡಿ ಹೆಸರು ಕಾಳು ಹಾಕ್ತಾ ಇದ್ದೀನಿ.
ಈ ಹೆಸರು ಕಾಳು ತುಂಬಾನೇ ಒಳ್ಳೇದು, ದೇಹಕ್ಕೆ ತಂಪು, ಆರೋಗ್ಯಕ್ಕೂ ಕೂಡ ಒಳ್ಳೇದು. ನಾವಿಷ್ಟು ಕಾಳು ಮತ್ತೆ ಇಷ್ಟು ಸಿರಿಧಾನ್ಯಗಳನ್ನ ನಾವು ಅಟ್ ಎ ಟೈಮ್ ತಿನ್ನೋದು ಕಷ್ಟನೇ. ಹಾಗಾಗಿ ಈ ತರ ಮಾಲ್ಟ್ ಮಾಡ್ಕೊಂಡು ಕುಡಿದ್ರೆ ತುಂಬಾ ಹೆಲ್ತ್ ಬೆನಿಫಿಟ್ ಸಿಗ್ತವೆ. ಅವಾಗಲೇ ಹಾಕಿದ್ ನಾನು ಕಾಬೂಲ್ ಕಡಲೆ. ಇವಾಗ ನೋಡಿ ಇಲ್ಲಿ ಕಡಲೆಕಾಳು ಹಾಕ್ತಾ ಇದ್ದೀನಿ, ನಾಟಿ ಕಡಲೆಕಾಳು. ಇದನ್ನು ಕೂಡ ನಾನು ಒಂದು ಅರ್ಧ ಕೆಜಿ ಅಷ್ಟು ಸೇರಿಸ್ತಾ ಇದ್ದೀನಿ. ಎಲ್ಲ ಕ್ಲೀನ್ ಮಾಡ್ಕೊಂಡು ಕಲ್ಲಿದ್ಯಾ ಅಂತೆಲ್ಲ ನೋಡಿ ಕ್ಲೀನ್ ಮಾಡಿ ನಂತರ ಎಲ್ಲ ಒಂದು ಕವರಲ್ಲಿ ರೆಡಿ ಮಾಡಿ ಇಟ್ಕೊಂಡು ಹಾಕ್ತಾ ಇರೋವಂಥದ್ದು. ನೋಡಿ, ಇವಾಗ ಸೋಯಾಬೀನ್ ಹಾಕ್ತೀನಿ. ಈ ಸೋಯಾಬೀನ್ ಕೂಡ ಅಷ್ಟೇನೆ, ನಾವು ಚಪಾತಿ ಮಿಲ್ ಮಾಡಿಸುವಾಗ ಗೋಧಿಗೆ ಮಿಕ್ಸ್ ಮಾಡಿಬಿಟ್ಟು ಇದನ್ನ ನಾವು ಯೂಸ್ ಮಾಡ್ಕೋಬಹುದು. ಇದು ಅಷ್ಟೇನೆ ಆರೋಗ್ಯಕ್ಕೆ ಒಳ್ಳೇದು ಅಂತಾನೆ ಹೇಳ್ತಾರೆ. ಇದನ್ನು ಕೂಡ ನಾನು 1 ಕೆಜಿ ಅಷ್ಟು ಸೇರಿಸಿ ಹುರಿತಾ ಇದ್ದೀನಿ. ಈಗ ನೋಡಿ, ಹುರುಳಿಕಾಳು ಹಾಕೊಂತ ಇದ್ದೀನಿ. ಒಂದು 1/4 ಕೆಜಿ ಅಷ್ಟು ಹುರುಳಿಕಾಳನ್ನ ಸೇರಿಸ್ತಾ ಇದ್ದೀನಿ. ಇದು ಸ್ವಲ್ಪ ಸೌಂಡ್ ಬರೋವರೆಗೂ ಹುರಿಬೇಕು. ನೋಡಿ, ಬಿಳಿ ಜೋಳ ಹಾಕ್ತಾ ಇದ್ದೀನಿ. 1 ಕೆಜಿ ಅಷ್ಟಿದೆ, ಫುಲ್ಲು ಹಾಕಿ ಇದನ್ನು ಹುರ್ಕೊಂತಾ ಇದ್ದೀನಿ. ನೋಡಿ, ಜೋಳನ ನಾವು ಯೂಶಲಿ ರೊಟ್ಟಿ ಮಾಡಕ್ಕೆಲ್ಲ ಬಳಸ್ತಾರೆ, ಆದ್ರೆ ನಾವು ಇದನ್ನ ಅಷ್ಟು ಯೂಸ್ ಮಾಡಲ್ಲ. ನಮ್ ಕಡೆ ರಾಗಿನ ಯೂಸ್ ಮಾಡ್ತೀವಿ. ಈ ಜೋಳದಲ್ಲಿ ರೊಟ್ಟಿ ಮಾಡ್ತಾರೆ. ಈ ರೀತಿ ಗಂಜಿಲ್ ಉಪಯೋಗಿಸೋದ್ರಿಂದ ನಾವು ಕೂಡ ಈ ಜೋಳನ ಬಳಸ್ದಂಗಾಗುತ್ತೆ. ಇವಾಗ ನೋಡಿ, ರಾಜ್ಮಾ ಕಾಳು ಅಂತಾರೆ ಇದನ್ನ ಅರ್ಧ ಕೆಜಿ ಹಾಕೊಂತ ಇದ್ದೀನಿ. ಇದನ್ನೆಲ್ಲ ಯೂಶಲಿ ನಾವು ಕರಿ ಮಾಡುವಾಗ ಯೂಸ್ ಮಾಡ್ತಾರೆ, ನಾವಷ್ಟು ಬಳಸಲ್ಲ ಇದನ್ನ, ರೇರಾಗಿ ಉಪಯೋಗಿಸ್ತೀವಿ. ಈ ತರ ಗಂಜಿ ಮಾಡಿ ಕುಡಿಯೋದ್ರಿಂದ ಈ ಕಾಳನ್ನು ಕೂಡ ನಾವು ನಮ್ಮ ಒಂದು ಹೆಲ್ತಿ ರೊಟೀನ್ ಅಲ್ಲಿ ಇದನ್ನು ಬಳಸ್ದಂಗಾಗುತ್ತೆ. ನೋಡಿ, ರಾಜ್ಮಾ ಕಾಳು ತುಂಬಾ ಚೆನ್ನಾಗಿ ಫ್ರೈ ಆಗಿದೆ ಗಮ್ ಅಂತ. ಇವಾಗ ನೋಡಿ, ಗೋಧಿ ಹಾಕೊಂತ ಇದ್ದೀನಿ. ಗೋಧಿ 1 ಕೆಜಿ ಅಷ್ಟಿದೆ ಗೋಧಿ. ಒಂದ್ 4 ಕೆಜಿ ರಾಗಿಗೆ 1 ಕೆಜಿ ಅಷ್ಟು ಗೋಧಿ ಸರಿ ಹೋಗುತ್ತೆ. ನೀವು ಬೇಕಾದ್ರೆ ಜವೆ ಗೋಧಿ ಅಂತಾನೂ ಸಿಗುತ್ತೆ, ಅದನ್ನು ಕೂಡ ಯೂಸ್ ಮಾಡ್ಬೋದು. ನನಗೆ ಜವೆ ಗೋಧಿ ಸಿಗ್ಲಿಲ್ಲ ಅಂಗಡಿನಲ್ಲಿ, ಅದಕ್ಕೋಸ್ಕರ ನಾನು ನಾರ್ಮಲ್ ಗೋಧಿನೇ ತಗೊಂಡಿದ್ದೀನಿ. ನೋಡಿ, ಇವಾಗ ಬಾರ್ಲಿ ಅಕ್ಕಿನ ಹಾಕ್ತಾ ಇದ್ದೀನಿ. ಈ ಬಾರ್ಲಿ ಗಂಜಿ ಮಾಡ್ಕೊಂಡು ಕುಡಿತಾರೆ ಯೂಶಲಿ, ತುಂಬಾನೇ ಒಳ್ಳೇದು ಇದು ಕೂಡ. ಈ ಬಾರ್ಲಿ ಗಂಜಿನ ನಾವು ಡೈಲಿ ಖಾಲಿ ಹೊಟ್ಟೆನಲ್ಲಿ ಕುಡಿಯೋದ್ರಿಂದ ತುಂಬಾನೇ ಬೆನಿಫಿಟ್ ಇದೆ ಆರೋಗ್ಯಕ್ಕೆ. ಇದನ್ನು ಕೂಡ ಚೆನ್ನಾಗಿ ಹುರಿದು ಇದಕ್ಕೆ ಸೇರ್ಸ್ಕೊಂತೀನಿ. ಈ ಬಾರ್ಲಿ ದೇಹಕ್ಕೆ ತುಂಬಾನೇ ತಂಪು ಅಂತಾರೆ. ಡಾಕ್ಟರ್ ಹತ್ರ ಎಲ್ಲ ಹೋದಾಗ ಬಾರ್ಲಿ ಗಂಜಿನೇ ಕುಡೀರಿ ಅಂತಾನೆ ಹೇಳ್ತಾರೆ. ಈ ಗೈನಕಾಲಜಿಸ್ಟ್ ಜಾಸ್ತಿ ಹೆಣ್ಮಕ್ಳಿಗೆ ಹೇಳೋವಂಥದ್ದೇ ಇದು, ಬಾರ್ಲಿ ಗಂಜಿ ಕುಡೀರಿ, ನಿಮ್ಗೆ ಏನೇ ಒಂದು ಇನ್ಫೆಕ್ಷನ್ಸ್ ಇದ್ರೂ, ಯೂರಿನ್ ಇನ್ಫೆಕ್ಷನ್ಸ್ ಎಲ್ಲ ಆದಾಗ ಇದನ್ನ ಯೂಸ್ ಮಾಡಿ ಜಾಸ್ತಿ ಅಂತಾನೆ ಹೇಳೋದು. ಇವಾಗ ನೋಡಿ, ಕೆಂಪಕ್ಕಿನ ಸೇರಿಸ್ತಾ ಇದೀನಿ. ಕೆಂಪಕ್ಕಿ 1 ಕೆಜಿ ಇದೆ. ನೋಡಿ, ಕೆಂಪಕ್ಕಿನ ನಾವು ನಾರ್ಮಲ್ ಆಗಿ ಅನ್ನ ಮಾಡುವಾಗ ಯೂಸ್ ಮಾಡಬೇಕು, ತುಂಬಾ ಚೆನ್ನಾಗಿರುತ್ತೆ ಅನ್ನ ಮಾತ್ರ ತಿನ್ನಕ್ಕೆ. ಇದರಲ್ಲಿ ಪಾಲಿಶ್ ಎಲ್ಲ ತೆಗ್ದಿರಲ್ಲ, ಹಂಗಾಗಿ ಇದನ್ನ ಹೆಲ್ತ್ಗೆ ಒಳ್ಳೇದು ಅಂತಾನೆ ಹೇಳ್ತಾರೆ. ನಾವು ಡೈಲಿ ರೊಟೀನಲ್ಲಿ ಈ ತರ ಎಲ್ಲಾ ಪದಾರ್ಥಗಳನ್ನ ಬಳಸೋದು ತುಂಬಾನೇ ಕಷ್ಟ. ಅಟ್ ಎ ಟೈಮ್ ನಾವು ಎಲ್ಲಿ ಬಳಸ್ತೀವಿ, ಹಾಗಾಗಿ ಈ ತರ ಮಾಲ್ಟ್ ಮಾಡ್ಕೊಂಡು ಕುಡಿಯೋದ್ರಿಂದ ತುಂಬಾನೇ ಒಳ್ಳೇದಾಗುತ್ತೆ.
ಇವಾಗ ನೋಡಿ ಸಾಬುದಾನ ಹಾಕ್ತಾ ಇದ್ದೀನಿ. ಅರ್ಧ ಕಿಲೋ ಅಷ್ಟು ಸಾಬುದಾನ ಇದೆ. ಇದನ್ನು ಯೂಶಲಿ ನಾವು ಉಪ್ಮಾ ಮಾಡೋದಕ್ಕೆ ಮತ್ತೆ ಪಾಯಸ ಮಾಡೋದಕ್ಕೆಲ್ಲ ಯೂಸ್ ಮಾಡ್ತೀವಿ. ಗಂಜಿ ಮಾಡೋದಕ್ಕೂ ಕೂಡ ಇದನ್ನು ಬಳಸಿದ್ರೆ ತುಂಬಾನೇ ಒಳ್ಳೇದು, ತಂಪು ಅಂತ ಹೇಳ್ತಾರೆ ಇದನ್ನ. ನೋಡಿ, ಇದು ಕಿಡ್ನಿ ಬೀನ್ಸ್ ಹಾಕ್ತಾ ಇದ್ದೀನಿ. ಇದನ್ನು ಯೂಶಲಿ ನಾವು ಅವಾಗೆಲ್ಲ ಪಲಾವ್ ಮಾಡುವಾಗ ಯೂಸ್ ಮಾಡ್ತಿದ್ದೋ. ಈ ಭಟ್ರುಗಳೆಲ್ಲ ಈ ಮದ್ವೆ ಮನೆಯಲ್ಲಿ ಅಥವಾ ಏನೋ ಫಂಕ್ಷನ್ಗಳಲ್ಲೆಲ್ಲ ಹಾಕೋರು, ನನಗೆ ಜ್ಞಾಪಕ ಇದೆ ಅವಾಗ. ಬಟ್ ಇವಾಗ ಯಾರು ಅಷ್ಟು ಯೂಸ್ ಮಾಡಲ್ಲ ಇದನ್ನ. ಇದನ್ನು ಕೂಡ ನಾನು ಗಂಜಿಗೆ ಸೇರಿಸ್ತಾ ಇದ್ದೀನಿ. ಅಗಸೆ ಬೀಜ ಹಾಕ್ತಾ ಇದ್ದೀನಿ. ಇದೊಂದು ಅರ್ಧ ಕೆಜಿ ಅಷ್ಟು ಅಗಸೆ ಬೀಜ ಇದೆ. ಅಗಸೆ ಬೀಜ ನಾವು ತಿನ್ನೋದ್ರಿಂದ ಕೊಲೆಸ್ಟ್ರಾಲ್ ಮಟ್ಟ ತುಂಬಾನೇ ಕಡಿಮೆ ಆಗುತ್ತೆ, ತುಂಬಾನೇ ಆರೋಗ್ಯಕ್ಕೆ ಒಳ್ಳೇದು. ಇದರಿಂದ ಮಾತ್ರೆನೂ ಕೂಡ ಸಿಗುತ್ತೆ. ಮಾತ್ರೆ ಎಲ್ಲ ಮೆಡಿಕಲ್ ಸ್ಟೋರ್ಗಳಲ್ಲೆಲ್ಲ ತಗೊಂಡು ನುಂಗ್ತಾರೆ ಮಂಡಿ ನೋವಿರೋರು, ಈ ಥರ ಇರೋರೆಲ್ಲ. ಇದ್ರ ಚಟ್ನಿ ಪುಡಿ ಆಗಲಿ ಅಥವಾ ಗಂಜಿ ಆಗಲಿ ಯಾವ್ದಾವ ರೂಪದಲ್ಲಿ ನಾವು ಇದನ್ನ ತಿನ್ನೋದ್ರಿಂದ ಅಥವಾ ಕುಡಿಯೋದ್ರಿಂದ ಒಳ್ಳೇದಾಗುತ್ತೆ ನಮ್ಮ ದೇಹಕ್ಕೆ ಅಂತಾನೆ ಹೇಳ್ಬೋದು. ಇದನ್ನು ಕೂಡ ನಾವು ಚೆನ್ನಾಗಿ ಸ್ವಲ್ಪ ಸೌಂಡ್ ಬರೋವರೆಗೂ ನೋಡಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇವಾಗ ನೋಡಿ ಕಾಳುಗಳನ್ನೆಲ್ಲ ಹುರಿದಿದ್ದಾಯ್ತು, ಕಾಳುಗಳನ್ನೆಲ್ಲ ಹುರ್ಕೊಂಡಿದ್ದಾಯ್ತು. ಇವಾಗ ಸಿರಿಧಾನ್ಯಗಳನ್ನ ಹುರ್ಕೊಂತಾ ಇದ್ದೀನಿ ಒನ್ ಬೈ ಒನ್. ಮಾಡ್ತಾರೆ ಇದು ಸಜ್ಜೆ ಅಂತ ಹೇಳ್ಬಿಟ್ಟು ಸಜ್ಜೆ ರೊಟ್ಟಿ ಅಂತ ಮಾಡ್ತಾರೆ ನೋಡಿ, ತುಂಬಾ ಚೆನ್ನಾಗಿರುತ್ತೆ ತಿನ್ನಕ್ಕೆ. ಇದನ್ನು ಕೂಡ ನಾನು 1 kg ಅಷ್ಟನ್ನ ಹುರಿದು ಗಂಜಿಗೆ ಸೇರಿಸ್ತಾ ಇದ್ದೀನಿ. ಈಗ ಸಾಮೆ ಅಕ್ಕಿನ ಹಾಕೊಂತಾ ಇದ್ದೀನಿ. ಇವಾಗ ಅರ್ಕ ರೈಸ್ನ ಹಾಕ್ತಾ ಇದ್ದೀನಿ. ನೋಡಿ, ಅರ್ಕ ರೈಸ್ನ ನಾವು ಅನ್ನ ಕೂಡ ಮಾಡ್ಕೊಂಡು ತಿನ್ಬೋದು. ಈ ಡಯಟಲ್ಲಿರೋರು ಅನ್ನ ತಿನ್ನಲ್ಲ ಅನ್ನೋರು ಇದ್ರಲ್ಲಿ ರೈಸ್ ಮಾಡ್ಕೊಂಡು ತಿಂದ್ರೆ ತುಂಬಾ ಚೆನ್ನಾಗಾಗುತ್ತೆ. ಅನ್ನ ಮಾತ್ರ ರುಚಿಯಾಗಿರುತ್ತೆ. ನಾನು ಕೂಡ ಮಾಡ್ಕೊಂತಿದ್ದೆ, ಆದ್ರೆ ಇದನ್ನ ನಾವು ರೇರ್ ಆಗಿ ಉಪಯೋಗಿಸ್ತೀವಿ, ಮಾಮೂಲಿ ಡೈಲಿ ಉಪಯೋಗಿಸಲ್ಲ. ಹಾಗಾಗಿ ಈ ತರ ಗಂಜಿನಲ್ಲಿ ನಾವು ಇದನ್ನ ಸೇರಿಸ್ಕೊಂಡ್ರೆ ಒಳ್ಳೆ ಹೆಲ್ತಿ ಬೆನಿಫಿಟ್ ಸಿಗೋದಂತೂ ಗ್ಯಾರಂಟಿ. ನೋಡಿ, ಇದು ಬರಗು, ಇದು ಸೇಮ್ ನವಣೆ ಅಕ್ಕಿ ತರಾನೇ ಇರುತ್ತೆ, ಸ್ವಲ್ಪ ದಪ್ಪ ಬರುತ್ತಾದ್ರೆ. ಇದನ್ನು ಅಷ್ಟೇ ಚೆನ್ನಾಗಿ ಹುರಿದು ಈ ಗಂಜಿ ಹಸಿಟ್ಟಿಗೆ ನಾವು ರೆಡಿ ಮಾಡ್ಕೊಂಡು ಕುಡಿದ್ರೆ ತುಂಬ ಒಳ್ಳೆಯದು. ನೋಡಿ, ಫೈನಲಿ ಎಲ್ಲ ಸಿರಿಧಾನ್ಯನೂ ಹುರಿದಾಯ್ತು. ಇವಾಗ ನೋಡಿ ಕುಂಬಳಕಾಯಿ ಬೀಜ ಹಾಕ್ತಾ ಇದ್ದೀನಿ. ಎರಡನ್ನೂ ಕೂಡ ಮಿಕ್ಸ್ ಮಾಡಿ ಹುರ್ಕೊತಾ ಇದ್ದೀನಿ. ಇವಾಗ ಬಾದಾಮಿನೂ ಕೂಡ ಹಾಕೊಂಡು ಹುರ್ಕೊತಾ ಇದ್ದೀವಿ. ಒಂದು 1/4 kg ಅಷ್ಟಿದೆ ಬಾದಾಮಿ. ನಿಮ್ಗೆ ಬೇಕಾದರೆ ಜಾಸ್ತಿನೇ ಹಾಕೋಬೋದು. ನಾನು 100 ಗ್ರಾಮ್ ಹಾಕಿದ್ದೀನಿ. ಜಾಸ್ತಿ ಹಾಕಿದ್ರೆ ಮಿಷಿನಲ್ಲಿ ಅದು ಎಣ್ಣೆ ಥರ ಬಿಟ್ಕೊಬಿಡುತ್ತೆ ಅಂದ್ಬಿಟ್ಟು ಇಷ್ಟು ಸೇರಿಸ್ತಾ ಇದ್ದೀನಿ. ಇವಾಗ ನೋಡಿ ಒಂದು ಅರ್ಧ ಆದಷ್ಟು ಬಾದಾಮಿ ಫ್ರೈ ಆಗಿದೆ. ಇವಾಗ ನಾನು ವಾಲ್ನಟ್ನ ಹಾಕ್ತಾ ಇದ್ದೀನಿ.
ಇದನ್ನು ಜೊತೆಲೇ ಸೇರಿಸಿ ಹುರ್ಕೊತಾ ಇದ್ದೀನಿ. ಸ್ವಲ್ಪ ಏಲಕ್ಕಿನ ಹಾಕ್ತಾ ಇದ್ದೀನಿ. ಒಂದು 15 ಪೀಸ್ ಇರ್ಬೋದು ಏಲಕ್ಕಿ. ನೋಡಿ, ಇವಾಗ ಸ್ವಲ್ಪ ಒಣಶುಂಠಿನ ಹಾಕ್ತಾ ಇದ್ದೀನಿ. ಒಣಶುಂಠಿನ ಸ್ವಲ್ಪ ಪುಡಿ ಮಾಡಿಬಿಟ್ಟು ಇದಕ್ಕೆ ಸೇರಿಸ್ಕೊಂಡು ನೋಡಿ, ಈ ಒಣಶುಂಠಿನೂ ಕೂಡ ನಾವು ಇಷ್ಟೊಂದು ಕಾಳು ಮತ್ತು ಇದೆಲ್ಲ ಹಾಕಿರೋದ್ರಿಂದ ಜೀರ್ಣ ಕೊಡುತ್ತೆ ಒಣಶುಂಠಿ ಯೂಸ್ ಮಾಡೋದ್ರಿಂದ. ಹಾಗಾಗಿ ಒಣಶುಂಠಿನೂ ಸ್ವಲ್ಪ ಸೇರಿಸ್ತಾ ಇದ್ದೀನಿ. ಒಳ್ಳೆ ಅರೋಮ ಬರ್ತಾ ಇದೆ. ನೋಡಿ, ಇವಾಗ ಒಂದು 100 ಗ್ರಾಮಷ್ಟು ಜೀರಿಗೆನ ಹಾಕೊಂಡಿದ್ದೀನಿ. ಈ ಜೀರಿಗೆನೂ ಕೂಡ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ನಮ್ಮಮ್ಮ ಹೆಲ್ಪ್ ಮಾಡ್ತಾವ್ರೆ. ನಾನು ಇಷ್ಟೊತ್ತಕ ಹುರಿದೆ, ಸ್ವಲ್ಪ ಕೈ ನೋವು ಬಂತು, ಹಂಗಾಗಿ ನಮ್ಮಮ್ಮ ಇವಾಗ ಹುರಿತಾ ಇದ್ದಾರೆ. ಈ ಜೀರಿಗೆ ಹಾಕೋದ್ರಿಂದ ಒಳ್ಳೆ ಜೀರ್ಣ ಕೊಡುತ್ತೆ, ಅದಕ್ಕೋಸ್ಕರ ಜೀರಿಗೆನ ಯೂಸ್ ಮಾಡಬೇಕು. ಹಂಗಾಗಿ ಜೀರಿಗೆನ ಹಾಕ್ತಾ ಇದ್ದೀನಿ ನಾನು. ಇದ್ರ ಜೊತೆ ನಾನು ಸೋಂಪನ್ನು ಕೂಡ ಸೇರಿಸ್ತೀನಿ, ಅದನ್ನು ಕೂಡ ಜೀರ್ಣಕ್ಕೆ ತುಂಬಾನೇ ಒಳ್ಳೇದು. ಇಷ್ಟೆಲ್ಲ ಕಾಳು ಮತ್ತೆ ರಾಗಿ ಮತ್ತೆ ಸಿರಿಧಾನ್ಯ ಎಲ್ಲ ಹಾಕಿರೋದ್ರಿಂದ. ಅಷ್ಟೇ ಒಂದು 100 ಗ್ರಾಮ್ ಮೇಲಿದೆ. ಕಾಳುಮೆಣಸು ಕೂಡ ಹಾಕ್ತಾ ಇದೀವಿ. ಈ ಕಫ ಎಲ್ಲ ಕಟ್ಟಲ್ಲ ಕಾಳುಮೆಣಸು ನಾವು ಯೂಸ್ ಮಾಡೋದ್ರಿಂದ, ತುಂಬಾನೇ ಒಳ್ಳೇದು ಕಾಳುಮೆಣಸುನು. ನೋಡಿ, ನಮ್ಮ ಅಮ್ಮಂಗೆ ಕೈ ಬಿಸಿನೇ ತಾಕ್ತಾ ಇಲ್ಲ, ಅವ್ರಿಗೆ ಪ್ರಾಕ್ಟೀಸ್ ಆಗ್ಬಿಟ್ಟೈತೆ. ಹೆಂಗ್ ಉರಿತಾವ್ರೆ, ಕೈಯಲ್ಲೇ ಉರಿತಾವ್ರೆ. ಅವ್ರಿಗೆ ಏನು ಸೌಟೆಲ್ಲ ಏನು ಬೇಡವೇ ಬೇಡ. ಇವಾಗ ಸೋಂಪನ್ನು ಕೂಡ ಹಾಕೊಂಡು ಹುರ್ಕೊಂತಾ ಇದೀವಿ. ಸೋಂಪನ್ನ ಹಾಕೋದ್ರಿಂದ ಒಳ್ಳೆ ಜೀರ್ಣ ಕೊಡುತ್ತೆ. ಕೆಲವ್ರಿಗೆ ಡೈಜೆಷನ್ ಆಗಲ್ಲ ಈ ತರ ಕಾಳು ಇದೆಲ್ಲ ಸೇರಿಸಿ ಮಾಡೋದ್ರಿಂದ. ಹಂಗಾಗಿ ಸೋಂಪನ್ನ ಹಾಕೋದ್ರಿಂದ ಒಳ್ಳೆ ಜೀರ್ಣ ಕೊಡುತ್ತೆ. ಹಂಗಾಗಿ ಸೋಂಪನ್ನು ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದೀವಿ. ನೋಡಿ, ಫೈನಲಿ ಎಲ್ಲ ಹುರ್ಕೊಂಡು ಲಾಸ್ಟ್ ರಾಗಿನ ಹುರ್ಕೊಂತಾ ಇದೀವಿ. ನೋಡಿ, ರಾಗಿ ಚೆನ್ನಾಗಿ ತೊಳೆದು ಒಣಗ್ಸಿರೋದ್ರಿಂದ ಒಳ್ಳೆ ಕಲರ್ ಇದೆ, ಧೂಳು ಒಂಚೂರು ಇಲ್ಲ, ಚೆನ್ನಾಗಿದೆ. ಮತ್ತೆ ಕ್ಲೀನ್ ಮಾಡಿಸ್ಕೊಬೇಕು ರಾಗಿನ. ನಾವು ಈ ರೀತಿ ಹುರಿಬೇಕಾದ್ರೆ ಮೊದ್ಲೇನೆ ತೊಳೆದು ಒಣಗಿಸಿ ನಂತರ ಹುರಿಬೇಕು. ಇದು ಮಿಷಿನ್ ಮಾಡಿಸ್ಕೊಂಡು ನಂತರ ಹುರಿಬೇಕಾಗತ್ತೆ. ಈ ಕ್ಲೀನ್ ರಾಗಿ ಅಂತ ಸಿಗುತ್ತೆ, ಅದರಲ್ಲಿ ಕಲ್ಲಿದ್ದೇ ಇರುತ್ತೆ. ಹಂಗಾಗಿ ಸ್ವಲ್ಪ ಮಿಷಿನಲ್ಲಿ ಮಾಡಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಅದರಲ್ಲೂ ಮಾಡಿಸಿದ್ರೆ ಸ್ವಲ್ಪ ಮಣ್ಣು ಬರುತ್ತೆ. ಹಂಗಾಗಿ ನೋಡಿಕೊಂಡು ನೀವು ಯೂಸ್ ಮಾಡ್ಕೊಳ್ಳಿ. ನೋಡಿ, ಇದೇ ಥರ ರಾಗಿ ಎಲ್ಲ ಫುಲ್ಲೂ ಕಂಪ್ಲೀಟಾಗಿ ಸ್ವಲ್ಪನೇ ಹಾಕೊಂಡು ಚೆನ್ನಾಗಿ ಸ್ಮೆಲ್ ಬರೋವರೆಗೂ ಹುರ್ಕೊಬೇಕು. ಅವಾಗ ಗಂಜಿ ತುಂಬ ಟೇಸ್ಟ್ ಆಗುತ್ತೆ. ಇದೇ ಥರ ನಾವೆಲ್ಲನೂ ಹುರಿದು ಸೇರಿಸ್ತಾ ಇದ್ದೀವಿ. ನೋಡಿ, ಫೈನಲಿ ಎಲ್ಲ ಹುರ್ಕೊಂಡಿದ್ದಾಯಿತು. ಎಲ್ಲ ಸಿರಿಧಾನ್ಯಗಳು, ಕಾಳು, ರಾಗಿ ಎಲ್ಲ ಇಷ್ಟೊತ್ತಾಯಿತು ನಾವು ರೆಡಿ ಮಾಡೋ ಅಷ್ಟರಲ್ಲಿ. ಇದರಲ್ಲಿ ಸ್ವಲ್ಪ ಕಾಳು ಜಾಸ್ತಿ ಇದೆ, ಇದೆಲ್ಲ ಮಿಕ್ಸ್ ಮಾಡಬೇಕು. ತುಂಬಾ ಜಾಸ್ತಿ ಆಯಿತು, ಅಪರೂಪಕ್ಕೆ ಮಾಡೋವಂಥದ್ದು, ಪದೇ ಪದೇ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಜಾಸ್ತಿನೇ ಮಾಡ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ನಾನು ಒಂದು 3 ಹಿಡಿಯಷ್ಟು ಉಪ್ಪನ್ನ ಸೇರಿಸ್ತಾ ಇದ್ದೀನಿ.
ಇವಾಗ ನೋಡಿ, ಉಪ್ಪು ಹಾಕ್ತಾ ಇದ್ದೀನಿ. ಕಾಳುಗಳೆಲ್ಲ ಹಾಕಿರೋದ್ರಿಂದ ಹಿಟ್ಟು ಕೆಡಬಾರ್ದು ಅಂದ್ಬಿಟ್ಟು. ಇವಾಗ ಇದನ್ನು ಮಿಲ್ಲಿಗೆ ತೊಗೊಂಡೋಗ್ಬೇಕು. ಮಿಲ್ ನೋಡಿ, ಇವಾಗ ಹುರಿದಿರೋ ಅಂಥ ಎಲ್ಲ ಸಾಮಗ್ರಿಗಳನ್ನ ತೊಗೊಂಡೋಗಿ ನಾನು ಮಿಷಿನ್ಗೆ ಹಾಕ್ಸ್ಕೊಂಡು ಬಂದಿದ್ದೀನಿ. ನೋಡಿ, ಈ ಪೌಡ್ರನ್ನ ನೋಡ್ತಾ ಇರ್ಬೋದು ನೀವು, ತುಂಬಾ ಚೆನ್ನಾಗಿ ಬಂದಿದೆ. ನೈಸಾಗಿ ಹಾಕ್ಸಿದ್ದೀನಿ ನಾನು. ಇದು ರಾಗಿ ಗಂಜಿ ಪೌಡ್ರು ಅಂತಲೇ ಅನ್ಸಲ್ಲ, ಆ ರೀತಿಲಿದೆ, ತುಂಬ ಚೆನ್ನಾಗಿ ಬಂದಿದೆ. ಇವಾಗ ಇದನ್ನು ಬಳಸ್ಕೊಂಡು ನಾನು ಗಂಜಿ ಮಾಡ್ತಾಯಿದ್ದೀನಿ. ಒಂದು ಪಾತ್ರೆನ ಒಲೆ ಮೇಲೆ ಬಿಸಿಗಿಟ್ಟು ನಾನು 4 ಲೋಟ ನೀರು ಹಾಕ್ತಾಯಿದ್ದೀನಿ. ಅಲ್ಲಿಗೆ 4 ಜನಕ್ಕೆ ಸರಿ ಹೋಗುತ್ತೆ. ಈಗ 4 ಸ್ಪೂನು ಗಂಜಿ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಒಂದೊಂದು ಲೋಟ ನೀರಿಗೆ ಒಂದೊಂದು ಸ್ಪೂನ್ ಗಂಜಿ ಹಿಟ್ಟು ಹಾಕಿದ್ರೆ ಅಲ್ಲಿಗೆ ಸರಿ ಹೋಗುತ್ತೆ. ತುಂಬ ಗಟ್ಟಿನೂ ಬರಲ್ಲ, ತುಂಬ ತೆಳುವು ಬರಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ಹಿಟ್ಟನ್ನ ಹಾಕಿದ ನಂತರ ನಾನು ಇವಾಗ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ಸ್ವಲ್ಪ ಬೆಲ್ಲನೂ ಕೂಡ ಹಾಕೋಬೋದು. ಈ ಥರ ತಿರುಗಿಸ್ತಾನೆ ಇರಬೇಕು. ಸ್ವಲ್ಪ ಕುದಿಯೋವರೆಗೂ ಈ ಥರ ತಿರುಗಿಸಿದ್ರೆ ಗಂಜಿ ಗಟ್ಟಿ ಆಗಲ್ಲ, ಗಂಟು ಗಂಟಾಗ್ಬಿಡುತ್ತೆ. ಇಲ್ಲಾಂದರೆ ನಾವು ತಿರುಗಿಸೋದೇನಾದರೂ ಬಿಟ್ಟರೆ. ಇವಾಗ ನೋಡಿ, ತಿರುಗಿಸ್ತಾ ಇದ್ದೀನಿ. ಇದೇ ರೀತಿ ತಿರುಗಿಸ್ಕೊಂಡ್ರೆ ಗಂಜಿ ಚೆನ್ನಾಗಿ ಬರುತ್ತೆ. ನೀವು ಟ್ರೈ ಮಾಡಿ ನೋಡಿ, ತುಂಬಾ ಹೆಲ್ತಿ. ಬೆಳಗ್ಗೆ ಹೊತ್ತು ನಾವು ಈ ಥರ ಗಂಜಿ ಕುಡಿದು ಕೆಲಸ ಸ್ಟಾರ್ಟ್ ಮಾಡೋದ್ರಿಂದ ಒಂದು ಪಾಸಿಟಿವ್ ಎನರ್ಜಿ ಅಂತಲೇ ಹೇಳ್ಬೋದು. ದೇಹಕ್ಕೂ ಕೂಡ ತುಂಬಾ ಶಕ್ತಿ ಬರುತ್ತೆ. ನೋಡಿ, ಇವಾಗ ಚೆನ್ನಾಗಿ ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಂಡಿರೋದನ್ನ ತಿರುಗಿಸ್ತಾ ಇದ್ಮೇಲೆ ಅದು ಒಂದು ತಿಕ್ಕ ಕನ್ಸಿಸ್ಟೆನ್ಸಿ ಬರುತ್ತೆ. ನೀವು ರಾತ್ರಿ ಮಾಡಿಟ್ಟು ಬೇಕಾದರೆ ಬೆಳಗ್ಗೆ ಕುಡಿಬೋದು. ಸ್ವಲ್ಪ ಹಾಲು ಬೇಕಾದರೂ ಹಾಕೋಬೋದು, ಇಲ್ಲ ಇಷ್ಟ ಆಗಲ್ಲ ಅನ್ನೋರು ಸ್ವಲ್ಪ ಮೊಸರು ಅಥವಾ ಮಜ್ಜಿಗೆ ಯಾವ್ದು ಬೇಕಾದರೂ ಹಾಕ್ಕೊಂಡು ಕುಡಿಬೋದು. ನೋಡಿ, ಇವಾಗ ನೋಡಿ, ಗಂಜಿ ಕಂಪ್ಲೀಟಾಗಿ ಕುಕ್ಕಾಗಿದೆ. ಇವಾಗ ತಿಕ್ಕ ಕನ್ಸಿಸ್ಟೆನ್ಸಿ ಬಂದಿದೆ. ನೋಡಿ, ಈ ಹದದಲ್ಲಿ ಗಂಜಿ ರೆಡಿ ಆದರೆ ಆಗಿದೆ ಅಂತ ಅರ್ಥ. ನೋಡ್ತಾ ಇರ್ಬೋದು ನೀವು. ಬೆಳಗಿನ ಹೊತ್ತು ಈ ಥರ ಗಂಜಿ ಮಾಡ್ಕೊಂಡು ಕುಡಿದ್ರೆ ಒಂದು ಎನರ್ಜಿ ಬರುತ್ತೆ ಅಂತಲೇ ಹೇಳ್ಬೋದು. ನಾವು ಇದು ಎಲ್ಲ ಕಾಳು ಮತ್ತು ಎಲ್ಲ ಸಿರಿಧಾನ್ಯ ಮತ್ತು ರಾಗಿನೆಲ್ಲ ಅಟ್ ಎ ಟೈಮ್ ನಾವು ಯೂಸ್ ಮಾಡೋಕ್ಕಾಗಲ್ಲ. ಈ ಥರ ಮಾಲ್ಟ್ ಮಾಡ್ಕೊಂಡು ಕುಡಿದ್ರೆ ತುಂಬಾ ಒಳ್ಳೆಯದು. ಇನ್ನು ಜೀನಿ ಹೆಲ್ತ್ ಮಿಕ್ಸ್ ಅಂತ ಸಿಗುತ್ತೆ. ಅದು ಅಂಗಡಿನಲ್ಲಿ ನಾವು ತೊಗೊಂಡ್ರೆ 1 ಕೆಜಿಗೆಲ್ಲ 300 ರುಪೀಸ್ ಇರುತ್ತೆ. ಅದೊಂದು ತೊಗೊಂಡು ಬಂದರೆ ನಮಗೆ ಒಂದು 15 ದಿವಸನೂ ಬರೋಲ್ಲ, ಮನೆಯಲ್ಲಿ 3-4 ಜನ ಇದ್ದರು ಅಂದರೆ. ನೋಡಿ, ಈ ಥರ ಮಾಡಿಕೊಂಡ್ರೆ ತುಂಬಾ ಹೆಲ್ತಿ.